ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ಅವಲಕ್ಕಿ ಪಾಯಸ ಮಾಡೋದು ಹೇಗೆ ಅಂತ ನೋಡೋಣ. ಸಾಮಾನ್ಯವಾಗಿ ಕೃಷ್ಣಾಷ್ಟಮಿ ಬಂತು ಅಂದರೆ ಸಾಕು, ಎಲ್ಲರೂ ಈ ಪಾಯಸ ಖಂಡಿತವಾಗ್ಲೂ ಎಲ್ಲರ ಮನೇಲಿ ಮಾಡಲೇಬೇಕು. ಏಕೆಂದರೆ ಕೃಷ್ಣನಿಗೆ ತುಂಬ ಇಷ್ಟವಾದಂತಹ ಅವಲಕ್ಕಿ ಪಾಯಸ ಯಾರು ತಾನೇ ಮಾಡೋದಿಲ್ಲ ಹೇಳಿ. ಅದಕ್ಕೋಸ್ಕರ ನೀವು ಸಹ ಈ ರೆಸಿಪಿನ ಮಾಡಿಕೊಂಡು ಸವಿರಿ ಅಂತ ಹೇಳ್ತಾ ಇದನ್ನು ಮಾಡೋದು ಹೇಗೆ ನೋಡ್ಕೊಳ್ಳೋಣ ಬರ್ರಿ. ಮುಖ್ಯವಾಗಿ ನಮಗೆ ಅವಲಕ್ಕಿ ಬೇಕಾಗುತ್ತೆ. ಅವಲಕ್ಕಿ ಒಂದು ನೂರರಿಂದ ನೂರೈವತ್ತು ಗ್ರಾಮ್ ಅದು ಅಷ್ಟು ಅವಲಕ್ಕಿನ ಕ್ಲೀನ್ ಮಾಡಿ ಚೆನ್ನಾಗಿ ಅದರಲ್ಲಿರೋ ಡಸ್ಟು ಅಥವಾ ಏನಾದರೂ ಬೇರೆ ಏನಾದರೂ ಇದ್ದರೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ನಂತರ ಬೆಲ್ಲ, ಬೆಲ್ಲನೂ ಸಹ ಒಂದು ಎಪ್ಪತ್ತೈದು ಗ್ರಾಮ್ ನೂರು ಗ್ರಾಮ್ ಅವಲಕ್ಕಿ ತೊಗೊಂಡ್ರೆ ಒಂದು ಸ್ವಲ್ಪ ಕಡಿಮೆ ಅದಕ್ಕಿಂತ ಬೆಲ್ಲ ತಗೊಂಡು ನೀರನ್ನ ಸೇರಿಸಿ ಚೆನ್ನಾಗಿ ಈ ರೀತಿ ಪಾಕ ಕುದಿಸ್ಕೋಬೇಕು. ಗಟ್ಟಿ ಪಾಕ ಬಂದಿಲ್ಲ ಅಂದರೂ ಏನೂ ತೊಂದರೆ ಇಲ್ಲ. ಈ ರೀತಿ ನೋಡ್ಬೋದು ನೀವು ಇವಾಗ ಬೆಲ್ಲ ಎಲ್ಲ ಕರಗಿದೆ. ಇದು ಸೈಡೆಲ್ಲ ಹಾರ್ಲಿಕ್ಕಿಡೋಣ. ಈಗ ಮತ್ತೊಂದು ಪಾತ್ರೆಯಲ್ಲಿ ಸ್ಟವ್ ಅಂಟಿಸ್ಕೊಂಡು ತುಪ್ಪನ ಸೇರಿಸಿ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೋಬೇಕಾಗುತ್ತೆ. ದ್ರಾಕ್ಷಿ ಗೋಡಂಬಿ ಹಾಗೂ ಬಾದಾಮಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಬಾದಾಮಿ ಇಲ್ಲ ಅಂದರೆ ಬರೀ ದ್ರಾಕ್ಷಿ ಗೋಡಂಬಿ ಸೇರಿಸ್ಕೊಂಡ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಇದೆಲ್ಲ ಸಹ ಕಲರ್ ಚೇಂಜ್ ಆದಮೇಲೆ ಗೋಲ್ಡನ್ ಕಲರ್ ಬಂದಮೇಲೆ ಇದನ್ನು ನಾವು ಹಾರಲಿಕ್ಕೆ ಸೈಡ್ಗೆ ತೆಗೆದಿಕ್ಕೋಬೇಕು. ಜಾಸ್ತಿ ಸೀದಿಸ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನೋಡ್ತಾ ಇದ್ದೀರಾ, ಈ ರೀತಿ ಇಷ್ಟು ಮಾತ್ರ ನಮಗೆ ಕಲರ್ ಚೇಂಜ್ ಆದರೆ ಸಾಕು. ಇದನ್ನೆಲ್ಲ ಸಹ ಆರಲಿಕ್ಕೆ ಸೈಡಲ್ಲಿ ಇಕ್ಕೊಳ್ಳೋಣ. ಈಗ ಇದೇ ಪಾತ್ರೆಗೆ ನಾವು ದ್ರಾಕ್ಷಿ ಗೋಡಂಬಿ ಎಲ್ಲ ತೆಗೆದ್ಮೇಲೆ ತುಪ್ಪ ನೋಡ್ಬೋದು, ಸ್ವಲ್ಪ ಜಾಸ್ತಿನೇ ಇದೆ, ನಾನು ಮೊದಲೇ ಜಾಸ್ತಿ ಸೇರಿಸ್ಬಿಟ್ಟಿದ್ದೀನಿ. ಈಗ ಅದೇ ತುಪ್ಪಕ್ಕೆ ಅವಲಕ್ಕಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿರೋ ತ್ಯಾವ ಅಂಶ ಎಲ್ಲ ಹೋಗಬೇಕು, ಜೊತೆಗೆ ಕ್ರಂಚಿ ಆಗಬೇಕು. ಅವಲಕ್ಕಿ ಅನ್ನೋದೆಲ್ಲ ತುಂಬ ಅಂದರೆ ತುಂಬ ಕ್ರಂಚಿ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ನಾವು ಕೈ ಆಡಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ನೀವು, ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ಹಾಲನ್ನ ಸೇರಿಸ್ಬೇಕಾಗುತ್ತೆ. ಹಾಲನ್ನ ಯಾವುದೇ ಕಾರಣಕ್ಕೂ ಹಸಿ ಹಾಲು ಹಾಕಕ್ಕೆ ಹೋಗಬೇಡಿ, ಮೊದಲೇ ಕಾಯಿಸ್ಕೊಂಡು ಸೈಡಲ್ಲಿ ಇಕ್ಕೋಬೇಕು ಹಾಲು. ಅಂತ ಅಂಥ ಹಾಲನ್ನ ನಾವು ಸೇರಿಸ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಬೇಕೋ ಹಾಲನ್ನ ಅಷ್ಟು ಪ್ರಮಾಣದಲ್ಲಿ ಮಾತ್ರ ಸೇರಿಸ್ಕೊಳ್ಳಿ, ಕುದೀಲಿಕ್ಕೆ ಬೇಕಾದಿರೋ ಬಾ ಬೇಕಾಗಿರೋಷ್ಟು. ಅವಲಕ್ಕಿ ಆದಷ್ಟು ನಮಗೆ ಹಾಲಲ್ಲೇ ಬೇಯಬೇಕು. ಅನ್ನ ಯಾವ ರೀತಿ ನೀರಲ್ಲಿ ಬೇಯುತ್ತೋ ಅದೇ ರೀತಿ ಅವಲಕ್ಕಿ ನಮಗೆ ಹಾಲಲ್ಲಿ ಚೆನ್ನಾಗಿ ಬೇಯಬೇಕು. ನೋಡ್ತಾ ಇರ್ಬೋದು, ಈಗ ಇದೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ಏಲಕ್ಕಿ ಒಂದು ಎರಡು ಏಲಕ್ಕಿ ಪುಡಿ ಮಾಡಿ ಹಾಕ್ಕೊಳ್ಳೋಣ, ಹಾಗೆ ಹಾಕ್ಕೊಂಡ್ರೂ ನಡೆಯುತ್ತೆ. ನಂತರ ಮೊದಲೇ ಕಾಯಿಸಿ ಇಟ್ಕೊಂಡಿದ್ವಲ್ಲ ಬೆಲ್ಲದ ಪಾನಕ, ಅದನ್ನು ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಅಥವಾ ಎರಡು ಕುದಿ ಬರ್ಸ್ಕೊಂಡ್ರೆ ಸಾಕು, ನಮಗೆ ಅವಲಕ್ಕಿ ಪಾಯಸ ಅನ್ನೋದು ರೆಡಿ ಆಗುತ್ತೆ. ಈ ರೀತಿ ಪಾಯಸನ ನೀವು ಪೂಜೆಗೆ ಅಥವಾ ನೈವೇದ್ಯಕ್ಕೆ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ ಆದಾಗ ಏನಾದರೂ ಮಾಡಬೇಕು ಅಂದರೆ ಶಾವಿಗೆ ಪಾಯಸಕ್ಕಿಂತ ತುಂಬ ಬೇಗ ಆಗೋಗುತ್ತೆ ಮತ್ತು ರುಚಿನೂ ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಇದು ಆರಿದೆ, ಒಂದು ಕುದಿ ಎರಡು ಕುದಿ ಆದಮೇಲೆ ಆಫ್ ಮಾಡಿದ್ದೀನಿ. ಕೊನೆಯದಾಗಿ ನಾನಿಲ್ಲಿ ದ್ರಾಕ್ಷಿ ಗೋಡಂಬಿನ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೋಡ್ತಿದ್ರೇ ಎಷ್ಟು ಚೆನ್ನಾಗಿದೆ ಮತ್ತು ರುಚಿನಂತೂ ಸೂಪರಾಗಿರುತ್ತೆ. ಹಾಲಲ್ಲಿ ಮತ್ತು ತುಪ್ಪ ಎಲ್ಲ ಸೇರಿಸಿ ಮಾಡಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೇಟ್ ಯಾಕೆ ಮಾಡ್ತೀರಾ, ನೀವು ಸಹ ಒಮ್ಮೆ ಟ್ರೈ ಮಾಡಿ. ತುಂಬ ಕಡಿಮೆ ಪದಾರ್ಥಗಳು, ಎಲ್ಲ ಪದಾರ್ಥಗಳು ಸಹ ಮನೆಯಲ್ಲೇ ಇರ್ತವೆ, ಯಾವುದನ್ನು ಸಹ ನಾವು ಕೊಂಡು ಕೊಂಡ್ಕೊಂಬಂದು ಮಾಡಬೇಕಪ್ಪ ಅನ್ನೋವಂಥದ್ದೇನಿಲ್ಲ. ಹಾಗಾದರೆ ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಮತ್ತಷ್ಟು ರುಚಿಕರ ಅಡುಗೆಗಳೊಂದಿಗೆ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಸಹ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.